ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಶುಕ್ರವಾರ ಕೆಲವು ತಪ್ಪುಗಳನ್ನು ಮಾಡ್ತೀರಾ. ದಯವಿಟ್ಟು ಕೂಡ ಯಾರು ಆ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಸ್ತ್ರೀ ದೇವತೆಗಳಲ್ಲಿ ತುಂಬ ಶಕ್ತಿಯುತವಾದ ದೇವತೆ ಅಂದರೆ ಲಕ್ಷ್ಮೀ ದೇವಿ. ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿ ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿ ಬರುತ್ತದೆ ಅಂತ ಎಲ್ಲರೂ ನಂಬ್ತೀವಿ. ಆದರೆ ಈ ನಂಬಿಕೆ ನಿಜವಾಗಬೇಕು ಅಂದರೆ ನಾವು ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡುವಾಗ ಕೆಲವು ತಪ್ಪುಗಳನ್ನು ಮಾಡಬಾರ್ದು ಸ್ನೇಹಿತರೆ. ಸ್ನೇಹಿತರೆ, ವ್ಯಕ್ತಿಯ ಜೀವನಕ್ಕೆ ಹಣವು ಮುಖ್ಯವಲ್ಲ, ಆದರೆ ಕೆಲವೊಂದು ಸಂದರ್ಭದಲ್ಲಿ ನಮಗೆ ಹಣದ ಅವಶ್ಯಕತೆ ತುಂಬ ಇರುತ್ತೆ. ಈ ಸಂದರ್ಭಗಳು ನಮಗೆ ಹಣವೇ ಮುಖ್ಯವಾಗುವಂತೆ ನಮ್ಮನ್ನು ಮಾಡುತ್ತದೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿಯೂ ಕೂಡ ದುಡ್ಡಿನ ಸಮಸ್ಯೆ ಈ ರೀತಿ ಎದುರಾಗಿದ್ದರೆ ಅದನ್ನು ಲಕ್ಷ್ಮೀದೇವಿ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಅರ್ಥ ಸ್ನೇಹಿತರೆ. ಹಾಗಾದರೆ ನಾವು ಮಾಡಿರೋ ತಪ್ಪಾದರೂ ಏನು ಅಂದರೆ, ಶುಕ್ರವಾರದ ದಿನ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ. ಆ ದಿನ ನಾವು ಯಾವುದೇ ಮಹಿಳೆ ಅಥವಾ ಹುಡುಗಿಯರನ್ನು ಯಾವುದೇ ಕಾರಣಕ್ಕೂ ಅಗೌರವದಿಂದ ನೋಡಬಾರ್ದು ಸ್ನೇಹಿತರೆ. ಈ ದಿನ ಯಾವುದೇ ಒಂದು ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದರೆ ಅದು ನಮಗೆ ಶಾಪವಾಗ್ತದೆ. ಅದರಿಂದ ನಮ್ಮ ಮನೆಯಲ್ಲಿ ಬಡತನ ಇನ್ನೂ ಹೆಚ್ಚಾಗ್ತದೆ. ಎಲ್ಲಿ ನಾವು ಹೆಣ್ಣನ್ನು ಪೂಜಿಸುತ್ತೇವೆ ಅಲ್ಲಿ ಲಕ್ಷ್ಮೀದೇವಿಯು ಕೂಡ ನೆಲೆಯಾಗಿರ್ತಾಳೆ ಸ್ನೇಹಿತರೆ. ಅದರಿಂದ ನಾವು ಕೂಡ ಪ್ರತಿಯೊಂದು ಹೆಣ್ಣಿಗೂ ಕೂಡ ಗೌರವ ಕೊಡಬೇಕು. ಹಾಗೆ ನಮಗೆ ಬೇರೆಯವರು ಕೂಡ ಗೌರವದಿಂದ ಕಾಣಬೇಕು ಅಂದರೆ ಲಕ್ಷ್ಮೀದೇವಿ ನಮಗೆ ಒಲಿಯಬೇಕು. ಹಾಗೆ ಮತ್ತೊಂದು ಸ್ನೇಹಿತರೆ, ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆ ಮಾಡಬೇಕಾದರೆ ಅಥವಾ ಶುಕ್ರವಾರದ ದಿನ ನಾವು ಯಾರಿಗೂ ಕೂಡ ಹಣವನ್ನು ಕೊಡಬಾರದು. ಹಾಗಂತ ಆಸ್ಪತ್ರೆಗೆ ಹೋದಾಗ ಮತ್ತು ದಿನಸಿ ಅಂಗಡಿಗೆ ಹೋದಾಗ ನಾವು ಶುಕ್ರವಾರ ಹಣ ಕೊಡುವುದಿಲ್ಲ ಅಂತ ಹೇಳಿದ್ರೆ ಅವರು ಕೂಡ ನಮಗೆ ಹಾಗೆ ಹೇಳುತ್ತಾರೆ ಸ್ನೇಹಿತರೆ. ನಾನು ಹೇಳುವುದೇನೆಂದರೆ, ಯಾರಿಗೂ ಕೂಡ ಶುಕ್ರವಾರದ ದಿನ ಸಾಲವಾಗಿ ಹಣವನ್ನು ಕೊಡಬೇಡಿ. ಹಾಗೆ ಅನಾವಶ್ಯಕವಾಗಿ ಶುಕ್ರವಾರದ ದಿನ ಹಣವನ್ನು ವೆಚ್ಚ ಮಾಡಬೇಡಿ ಸ್ನೇಹಿತರೆ. ನಾವು ಹಣವನ್ನು ಉಳಿಸೋದಕ್ಕಾಗಿ ಭಕ್ತಿಯಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಯಾವ ದಿನ ಮಾಡಬೇಕು ಅಂದರೆ ಅದು ಶುಕ್ರವಾರದ ದಿನ ಮಾತ್ರ ಪೂಜೆ ಮಾಡಬೇಕು. ಈಗ ಆಕೆಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಬೆಳ್ಳಿ ನಾಣ್ಯಗಳನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಮತ್ತು ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಪಠಿಸಿ ಪೂಜೆಯಲ್ಲಿ ಲಕ್ಷ್ಮೀ ದೇವಿಗೆ ದೀಪವನ್ನು ಕೂಡ ಹಚ್ಚಬೇಕು. ಈಗ ಈ ನಾಣ್ಯಗಳನ್ನು ಹಣ ಇಡುವ ಸ್ಥಳದಲ್ಲಿ, ಅಂದರೆ ನಿಮ್ಮ ಬೀರುವಿನಲ್ಲಿ ಮತ್ತು ಪರ್ಸಿನಲ್ಲಿ ಇಡಬೇಕು. ಯಾವುದೇ ಸಮಯದಲ್ಲಿ ನೀವು ಲಕ್ಷ್ಮೀ ಪೂಜೆ ಮಾಡಬೇಕು ಅಂದರೆ ಒಂದು ವಿಗ್ರಹದ ಮುಂದೆ ಚಿಕ್ಕದಾದ ಒಂದು ನಿಮಗೆ ಇಷ್ಟವಾದ ರಂಗೋಲಿ ಮತ್ತು ಲಕ್ಷ್ಮಿಗೆ ಇಷ್ಟವಾದ ರಂಗೋಲಿಯನ್ನು ಹಾಕಬೇಕು ಸ್ನೇಹಿತರೆ. ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾದ ಹೂವು ಕಮಲದ ಹೂವು. ಹಾಗೆ ನಾವು ಕಮಲದ ಹೂವನ್ನು ಸದಾ ಪೂಜೆಗೆ ಇಡಲು ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಬಿಳಿ ಹೂವುಗಳನ್ನು, ಬಿಳಿ ಶ್ರೀಗಂಧ ಮತ್ತು ಸುಗಂಧ ದ್ರವ್ಯಗಳನ್ನು ಶ್ರೀ ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಲಕ್ಷ್ಮೀ ದೇವಿಗೆ ಪೂಜೆ ಮಾಡುವಾಗ ನಾವು ಹಣೆಗೆ ಕುಂಕುಮ ಮತ್ತು ಕೆನ್ನೆಗೆ ಅರಿಶಿಣ ಇಟ್ಕೊಂಡು ಕೈಯ ತುಂಬ ಬಳೆ ತೊಡ್ಕೊಂಡು ಲಕ್ಷ್ಮೀ ದೇವಿಯ ಪೂಜೆ ಮಾಡಬೇಕು ಸ್ನೇಹಿತರೆ. ನೀವು ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದರೆ ಅಂದಿನ ದಿನ ನಿಮ್ಮ ಎಡಗೈಯಿಂದ ಯಾರಿಗೂ ಕೂಡ ಹಣ ಕೊಡಬೇಡಿ ಸ್ನೇಹಿತರೆ. ಯಾಕಂದರೆ ಎಡಗೈ ನಿಧಾನ, ಬಲಗೈ ಬೇಗ ಮುಂದೆ ಬರುತ್ತದೆ. ನಾವು ಯಾವ ರೀತಿ ಹಣವನ್ನು ಯಾವ ಕೈಯಿಂದ ಕೊಡುತ್ತೇವೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ನಾವು ಬೇರೆಯವರಿಂದ ಕೊಟ್ಟ ಹಣವನ್ನು ನಾವು ಪಡೆಯುವಾಗ ಎರಡು ಕೈಯನ್ನು ಚಾಚಿ ಹಿಂದಕ್ಕೆ ಪಡೆಯಬೇಕು ಸ್ನೇಹಿತರೆ. ಆದ್ದರಿಂದ ನಮಗೆ ಲಕ್ಷ್ಮೀ ದೇವಿ ಕೂಡ ಕೃಪೆ ಮಾಡುತ್ತಾಳೆ. ಹಾಗೆ ಯಾರೆಲ್ಲ ಜೀವನದಲ್ಲಿ ಕಷ್ಟಗಳು ತುಂಬ ಇದ್ದಾವೆ ಅಂತ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದೂ ನೆರವೇರಲ್ಲ. ಶುಕ್ರವಾರದ ದಿನ ಲಕ್ಷ್ಮೀ ದೇವಿ ಪೂಜೆ ಮಾಡುವಾಗ ನಮಗೆ ಸಾಧ್ಯವಾದಷ್ಟು ನಾವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು. ಯಾವುದು ಪೂಜೆಯಲ್ಲೂ ತಪ್ಪಿದ್ರೂ ಕೂಡ ನಾವು ಹಾಕುವಂಥ ರಂಗೋಲಿ, ನಾವಿಡುವಂಥ ಹೂವು ಮತ್ತು ನಾವು ಮಾಡುವಂಥ ಭಕ್ತಿ ಎಲ್ಲನೂ ಕೂಡ ಶುದ್ಧವಾಗಿರಬೇಕು ಸ್ನೇಹಿತರೆ.
ಹಾಗೆ ನಾವು ಮಾಡುವ ಕೆಲಸ ಯಾವುದೇ ಆಗಲಿ ಅದನ್ನು ಭಕ್ತಿಯಿಂದ ಮಾಡಬೇಕು ಮತ್ತು ಶ್ರದ್ಧೆ ಕೊಟ್ಟು ಕೆಲಸ ಮಾಡಬೇಕು. ಅದರಿಂದ ನಮಗೆ ಎಷ್ಟೇ ಕಷ್ಟ ಇದ್ದರೂ ಲಕ್ಷ್ಮೀ ದೇವಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ. ಯಾಕಂದರೆ ಲಕ್ಷ್ಮೀ ದೇವಿ ಇದ್ದರೆ ಈಗ ಪ್ರಪಂಚ ಅನ್ನೋ ರೀತಿ ಇದೆ. ಆದರೆ ನಾವು ಲಕ್ಷ್ಮೀ ದೇವಿ ಯಾವುದೇ ಒಂದು ಕೃಪೆ ಮಾಡಬೇಕು ಅಂದರೂ ಕೂಡ ನಮ್ಮ ನ್ಯಾಯ ನೀತಿಗಳನ್ನು ಪಾಲನೆ ಮಾಡಬೇಕು. ಸ್ನೇಹಿತರೆ, ನಾವು ಪ್ರತಿಯೊಂದು ದಿನ ನಮಗೆ ಹಣದ ಅವಶ್ಯಕತೆ ತುಂಬ ಇದೆ. ಆದ್ದರಿಂದ ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೂ ಶ್ರದ್ಧೆ ಇರಬೇಕು. ಲಕ್ಷ್ಮೀ ದೇವಿ ನಮಗೆ ಒಲಿಬೇಕು ಅಂದರೆ ನಾನು ಹೇಳಿದಂಥ ಈ ಸ್ವಲ್ಪ ಮಾಹಿತಿಯನ್ನು ನೀವು ಕೂಡ ಅಳವಡಿಸಿಕೊಳ್ಳಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ.